ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪೆಟ್ರೋಲ್ ಹಾಗು ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಟಿ.ನರಸೀಪುರ ಬಿಜೆಪಿ ಮಂಡಲದ ವತಿಯಿಂದ ಗುರುವಾರ ಪಟ್ಟಣದ ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಬಳಿ ರಸ್ತೆ ತಡೆ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಪರಾಜಿತ ಅಭ್ಯರ್ಥಿ ಡಾ.ರೇವಣ್ಣ ಅವರು ಹೇಳಿಕೆ ನೀಡಿದರು. ಟಿ.ನರಸೀಪುರ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಾಮಾನ್ಯ ಜನತೆಯ ಕಷ್ಟ ಸುಖಗಳಿಗೆ ಸ್ಪಂದಿಸುವ ಕೆಲಸ ಮಾಡಬೇಕು. ಗಗನಕ್ಕೇರಿರುವ ದಿನನಿತ್ಯ ಬಳಕೆ ಮಾಡುವ ಪದಾರ್ಥಗಳ ಬೆಲೆಯನ್ನು ಕಡಿಮೆ ಮಾಡಲು ಕ್ರಮ ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದರು.
ಕಾನೂನು ಸುವ್ಯವಸ್ಥೆ ಪೂರ್ತಿ ಹದಗೆಟ್ಟಿದೆ. ಮತ್ತು ಏನು ಕ್ರೈಮ್ಗಳು ನಡೀತಿರ್ತಕ್ಕಂಥದ್ದು, ಮರ್ಡರ್ಗಳು ನಡೀತಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಏನು ಸರ್ಕಾರ ಇದೆಯಾ ಇಲ್ವೋ ಅನ್ನೋ ಒಂದು ಭಾವನೆ ಇವತ್ತು ಜನರು ಕೂಡ ಏನು ಅವ್ರಿಗೆ ಏನು ಕೊಟ್ಟಂಥ ಭರವಸೆಗಳಿಲ್ಲ ಯಾವುದನ್ನು ಕೂಡ ಈಡೇರಿಸದೆ ಜನರಿಗೆ ಹೊರೆಯಾಗಿ ಒಂದು ಸರ್ಕಾರ ನಡೆಸ್ತಕ್ಕಂಥದ್ದು ಬಹಳ ದುರದೃಷ್ಟಕರ. ಇಂಥ ಸರ್ಕಾರದ ಒಂದು ಆಡಳಿತ ವೈಖರಿ, ಜನವಿರೋಧಿ ನೀತಿ, ಆಡಳಿತ ವೈಖರಿಯನ್ನು ಕಂಡು ನಾವೆಲ್ಲರೂ ಕೂಡ ಇವತ್ತೇನು ಭಾಜಪದಿಂದ ನಾಳೆ ಇಡೀ ರಾಜ್ಯಾದ್ಯಂತ ಪ್ರತಿ ತಾಲೂಕುವಾರು ಮತ್ತು ಜಿಲ್ಲೆಯಾದ್ಯಂತ ಏನು ನಾವು protest ಮಾಡಿ ಇದನ್ನು ಮನವರಿಕೆ ಸಲ್ಲಿಸ್ತಾ ಇದ್ದೇವೆ. ಸರ್ಕಾರ ಇದನ್ನು ಮನಗೊಂಡು ಏನು ಈ ದುಬಾರಿ ಆಗಿರ್ತಕ್ಕಂಥ ಜನಜೀವನವನ್ನು ಏನು ದಿನನಿತ್ಯದ ಬಳಕೆಗಳಲ್ಲಿ ಹೆಚ್ಚು ದರವನ್ನು ಏರಿಸ್ತಕ್ಕಂಥ ಕಂಡಿದ್ದೇವೆ. ಎಲ್ಲವನ್ನು ಅವರು ಅದನ್ನು ಕಡಿಮೆ ಮಾಡಬೇಕು ಮತ್ತು ಒಂದು ಕಾನೂನು ಸುವ್ಯವಸ್ಥೆ ಈ ರಾಜ್ಯದಲ್ಲಿ ಸರಿಯಾಗಿರಬೇಕು ಅನ್ನೋ ದೃಷ್ಟಿಯಿಂದ ನಾವು ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ರಸ್ತೆ ತಡೆನ ಚಳುವಳಿಯನ್ನು ಮಾಡ್ತಾ ಇದ್ದೇವೆ. ಇದು ಒಂದು ಸರ್ಕಾರಕ್ಕೆ ಎಚ್ಚರ ಕೊಡ್ತಕ್ಕಂಥದ್ದು. ಅದನ್ನು ಮನಗಂಡು ಸರ್ಕಾರ ಈ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ಒಳ್ಳೆಯದು. ಇಲ್ಲವಾದರೆ ನಾವು ಅದಕ್ಕೇನು ಹೋಗ್ಬಿಡದೆ ಕೆಲಸ ಮಾಡಲಿಲ್ಲ ಅಂತಂದರೆ ರಾಜ್ಯಾದ್ಯಂತ ತೀವ್ರವಾಗಿ ನಾವೆಲ್ಲರೂ ಹೋರಾಟ ಮಾಡ್ತೀವಿ ಅಂತ ನಮ್ಮ ರಾಜ್ಯ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ನಾವು ನಮ್ಮ ಭಾಜಪ ವತಿಯಿಂದ ನಾಳೆ ರಸ್ತೆ ಚಳವಳಿ ಮಾಡ್ತಾ ಇದ್ದೀವಿ. ಹಾಗಾಗಿ ನಾನಾದರೂ ಮನವಿ ಮಾಡಿಕೊಡೋದಿಲ್ಲ, ನಮ್ಮ ಪಕ್ಷದ ಮುಖಂಡರು, ಹಿರಿಯರು, ಪದಾಧಿಕಾರಿಗಳು ಎಲ್ಲರೂ, ಕಾರ್ಯಕರ್ತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಏನು ಸರ್ಕಾರದ ವೈಖರಿ ಮತ್ತು ವೈಫಲ್ಯವನ್ನು ನಾವು ಎತ್ತಿ ತೋರಿಸಿ ಅದು ಜನ ಸ್ನೇಹಿ ಸರ್ಕಾರ ನೀಡಲಿ, ನಾವೆಲ್ಲ ಹೋರಾಟ ಮಾಡೋಣ ಅಂತ ಹೇಳಿ ತಾವೆಲ್ಲರೂ ನಾಳೆ ನಮ್ಮ ಗುಂಜಾ ನರಸಿಂಹಸ್ವಾಮಿ KSRTC bus ನಿಲ್ದಾಣದ ಹತ್ರ protest ಮಾಡಲಿಕ್ಕೆ, ರಸ್ತೆ ತಡೆ ಚಳವಳಿ ಮಾಡಲಿಕ್ಕೆ ಸೇರ್ತಾ ಇದ್ದೀವಿ. ತಾವೆಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ರೇವಣ್ಣ ಅವರು ಡಾಕ್ಟರ್ ರೇವಣ್ಣವರು, ಡಾಕ್ಟರ್ ಮಲ್ಲಿಕಾರ್ಜುನ ಅವರು, ಹಾಗೆ ಲೋಕೇಶ್ ಅವರು, ಹಾಗೆ ರಾಮಚಂದ್ರ ಅವರು, ಎಲ್ಲ ನಾನು ಎಲ್ರಿಗೂ ನಮಸ್ಕಾರ ಹೇಳ್ತಾ, ನಾಳೆ ರಸ್ತೆ ತಡೆ 11:30ಕ್ಕೆ ಗುಂಜೂರು ನರಸಿಂಹಸ್ವಾಮಿ ದೇವಸ್ಥಾನದ ಹತ್ತಿರ ರಸ್ತೆ ತಡೆ ಚಳವಳಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಸಹಕಾರ ಮಾಡಿ, ಸಹಕಾರ ಕೊಟ್ಟು ಎಲ್ಲ ಕಾರ್ಯಕ್ರಮಕ್ಕೆ ಯಶಸ್ಸುಗೊಳಿಸ್ಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಎಲ್ಲ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಮಸ್ಕಾರ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ.